ನೀನು ಎಂಥ ಮುಟ್ಟಾಳ ಗೊತ್ತೇನೋ? ಸಕ್ಸಸ್ ಬೇಕು ಅಂತ ಬಾಯಲ್ಲಿ ಹೇಳ್ತಾ ಇದೀಯ, ಆದರೆ ಅದಕ್ಕೆ ಏನು ಕೆಲಸ ಮಾಡ್ತಾ ಇಲ್ಲ. ನೀನು ಅಂದ್ಕೊಂಡಿರೋಂತಹ ಆಲೋಚನೆಗಳು ನಿನ್ನ ಮುಂದಿನ ಜೀವನದ ಗುರಿಯನ್ನು ಆಲ್ರೆಡಿ ನಿರ್ಧರಿಸ್ಬಿಟ್ಟಿದ್ಯಾ, ಬರೆದು ಬಿಟ್ಟಿದ್ಯಾ, ಆದರೆ ಅದಕ್ಕೆ ಏನೂ ಮಾಡ್ತಾ ಇಲ್ಲ ನೀನು. ನೀನು ಕಂಫರ್ಟಬಲ್ ಝೋನಲ್ಲೇ ಇದೆಯಾ. ದಿನಕ್ಕೆ 10 ಗಂಟೆ ನಿದ್ದೆ ಮಾಡ್ತೀಯಾ, ಮೊಬೈಲಲ್ಲಿ ಒಂದು 6-7 ಗಂಟೆ ವ್ಯರ್ಥ ಮಾಡ್ತೀಯಾ. ಸೊ ಯಾವುದೇ ರೀತಿ ಕಲೆಗಳನ್ನು, ವಿದ್ಯೆಗಳನ್ನು, ಜೀವನಕ್ಕೆ ಬೇಕಾದಂತಹ ಮೂಲ ಸತ್ವ ಮಹತ್ವ ವಿಚಾರಗಳನ್ನು ತಿಳ್ಕೊಳ್ತಾ ಇಲ್ಲ, ಏನನ್ನೂ ಕಲಿತಾ ಇಲ್ಲ. ಗುರಿ ಮಾತ್ರ ನಿರ್ಧರಿಸ್ಬಿಟ್ಟಿದ್ಯಾ, ನಿನಗೆ ಸಕ್ಸಸ್ ಬೇಕೇ ಬೇಕು, ಆದರೆ ಕಂಫರ್ಟೇಬಲ್ ಝೋನನ್ನು ಬಿಡಕ್ಕೆ ನೀನು ರೆಡಿ ಇಲ್ಲ. ಯಾವಾಗ ನೀನು ಕಂಫರ್ಟೇಬಲ್ ಝೋನಿಂದ ಹೊರಗೆ ಬರ್ತೀಯೋ ಆಗ ನೀನು ಮೊದಲನೇ ಹೆಜ್ಜೆ ಇಟ್ಟಂಗೆ. ನೀನು ಮಾಡೋದು ಬಿಡೋದು ಆಮೇಲೆ, ಮೊದಲು ಕಂಫರ್ಟೇಬಲ್ ಝೋನಿಂದ ಮೊಬೈಲ್ ಬಿಟ್ಬಿಡು. ಯಾರಾದರೂ ಕರೆ ಮಾಡಿದ್ರೆ ಮಾತ್ರ ಅಟೆಂಡ್ ಮಾಡು. ಸುಮ್ಮನೆ ಟೈಮ್ ಪಾಸ್ ಮಾಡೋರು, ತಲೆ ತಿನ್ನೋರು ಅಟೆಂಡ್ ಮಾಡಬೇಡ. ನಿಮ್ಮ ಅಮ್ಮನೋ ಅಪ್ಪನೋ ನಿಮ್ಮ ಅಣ್ಣನೋ ತಂಗಿನೋ ಯಾರೋ ಫೋನ್ ಮಾಡಿದ್ರೆ ಅಟೆಂಡ್ ಮಾಡಿಬಿಟ್ಟು ಹೇಳು. ಯಾರೋ ನಿಮ್ಮ ಶಿಕ್ಷಕರು, ಮೇಷ್ಟ್ರು, ಅವರು ಇವರು ಕಾಲ್ ಮಾಡಿದ್ರೆ ಅಟೆಂಡ್ ಮಾಡು. ಸುಮ್ಮನೆ ಈ ಹುಡುಗರು ತರಲೆ ಮಾಡ್ಕೊಂಡು 45 ನಿಮಿಷ 1 ಗಂಟೆ ಹಾಗೆ ತಿಂದ್ಬಿಡ್ತಾರೆ. ಆ ರೀತಿ ಕಾಲ್ಗಳನ್ನೆಲ್ಲ ಅಟೆಂಡ್ ಮಾಡಬೇಡ. ನಿನಗೆ ಅದರಿಂದ ಸದುಪಯೋಗ ಆಗಬೇಕು, ಅದು ನಿನಗೆ ಉತ್ಸಾಹವನ್ನು ನೀಡಬೇಕು. ಸೊ ಬೆಂಬಲಿಸ್ಬೇಕು, ಬೆಂತಟ್ಟಬೇಕು. ಅಂಥವ್ರು ಯಾರ್ಯಾರು ವ್ಯಕ್ತಿಗಳಿದ್ದಾರೆ ಅದನ್ನು ಮಾಡು. ಅದು ಬಿಟ್ಬಿಟ್ಟು ಮೊದಲು ನಿನ್ನ ವಯಸ್ಸಿಗೆ ಒಂದು 25 ವರ್ಷ, 26 ವರ್ಷ, ಒಂದು 7 ಗಂಟೆ ನಿದ್ದೆ ಸಾಕು, ಬೇಜಾನಾಯಿತು. ಇನ್ನೂ ಒಂದು 1 ಅವರ್ ಹೆಚ್ಚಾಗಿ 8 ಗಂಟೆ ನಿದ್ದೆ ಮಾಡು. ಅದಕ್ಕಿಂತ ಹೆಚ್ಚಾಗಿ ನಿದ್ದೆ ಅವಶ್ಯಕತೆ ಇಲ್ಲ. ಇನ್ನು ಮಿಕ್ಕಿದ ಸಮಯನ ಕೆಲಸ ಮಾಡು. ನಿಜವಾಗ್ಲೂ ನೀನು ರೆಸ್ಟ್ ತಗೊಬೇಕು ಅಂತಂದರೆ 1 ಗಂಟೆ ಕೆಲಸ ಮಾಡು, 10 ನಿಮಿಷ ರೆಸ್ಟ್ ತಗೋ. 1 ಗಂಟೆ ಕೆಲಸ ಮಾಡು, 10 ನಿಮಿಷ ರೆಸ್ಟ್ ತಗೋ. ಅದನ್ನು ರೆಸ್ಟ್ ಅಂದರೆ ವಿಶ್ರಾಂತಿ ಅಂತ. ವಿಶ್ರಾಂತಿ ಅಂದರೆ ಮಲಗಿಬಿಡೋದಲ್ಲ, ನಿದ್ದೆ ಮಾಡೋದಲ್ಲ. ಕಣ್ಮುಚ್ಕೊಂಡು ಭವಿಷ್ಯದ ಬಗ್ಗೆ ಯೋಚನೆ ಮಾಡು. ನಾನು ಈ ಕೆಲಸವನ್ನು ಸಂಪೂರ್ಣ ಮಾಡಿದ್ರೆ ನನಗೆ ಏನೇನೆಲ್ಲ ಲಾಭ ಸಿಗುತ್ತೆ ಅಂತೇಳಿ ಕಣ್ಮುಚ್ಚಿ 10 ನಿಮಿಷ ವಿಶ್ರಾಂತಿ ಪಡೆಯೋದು. ದೇಹಕ್ಕೆ ವಿಶ್ರಾಂತಿ, ಮನಸ್ಸು ಭವಿಷ್ಯದ ಒಂದು ಅತ್ಯದ್ಭುತವಾದ ಚಲನಚಿತ್ರವನ್ನು ನೋಡ್ತಾ ಇರುತ್ತೆ. ಆ ರೀತಿ ಮಾಡಿದಾಗ ಖಂಡಿತವಾಗ್ಲೂ ನೀನು ಬೆಳೆದೇ ಬೆಳೀತಿ. ಈಗ ನೀನು ನನಗೆ ತಿಳಿದಂಗೆ ಬೆಳಿಗ್ಗೆ ಎದ್ದಾಗಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ದಿನದಲ್ಲಿ ಹೆಚ್ಚು ಕಡಿಮೆ ಒಂದು 10ರಿಂದ 12 ಗಂಟೆ ವ್ಯರ್ಥ ಮಾಡ್ತಾ ಇದೀಯ. ನೀನು ನಾರ್ಮಲ್ ಕೆಲಸಗಳು ಮಾಡೋದಕ್ಕೆ ಒಂದು 2-3 ಗಂಟೆ ಉಪಯೋಗಿಸ್ತೀಯ, ಬಟ್ 10ರಿಂದ 12 ಗಂಟೆಗಳು ನೀನು ಸಮಯವನ್ನು ವ್ಯರ್ಥ ಮಾಡ್ತಾ ಇದೀಯ. ಯಾವಾಗ 10 ಗಂಟೆ ನೀನು ಸಂಪೂರ್ಣವಾಗಿ ಕೆಲಸಕ್ಕೆ ನಿನ್ನನ್ನು ನೀನು ತೊಡಗಿಸ್ಕೊಂಡು ಇನ್ನು 2 ಗಂಟೆ, ನಾನು ಹೇಳ್ದಂಗೆ 1 ಗಂಟೆಯಲ್ಲಿ 10 ನಿಮಿಷ ವಿಶ್ರಾಂತಿಯನ್ನು ಪಡ್ಕೊಳ್ತಾ ಇದ್ದರೆ ನೀನು ಅಂದುಕೊಂಡಂತಹ ಒಂದು ಸಕ್ಸಸ್ ಅಥವಾ ನೀನು ಫಿಕ್ಸ್ ಮಾಡಿರುವಂಥ ಒಂದು ಗುರಿ ಮುಟ್ಟೋದಕ್ಕೆ ಸಾಧ್ಯನೇ ಹೊರತು, ನಾನು ಹೇಳಿದ್ದನ್ನು ಮಾಡಿದ್ರೆ ಅಥವಾ ನೀನು ಅಂದ್ಕೊಂಡಿದ್ದನ್ನೆಲ್ಲ ಪೂರೈಸಬೇಕು, ಅದಕ್ಕೆ ನಾನು ಈಗ ಇರೋಂಗೆ ನಾನು ಮಾಡ್ತಾ ಇದ್ದೀನಿ ಅಂದರೆ ಖಂಡಿತವಾಗ್ಲೂ ನೀನು ಜನ್ಮ ಜನ್ಮ ಇನ್ನೂ 108 ಜನ್ಮ ತೆಗೆದು ಬಂದರೂ ನೀನು ಸಕ್ಸಸ್ ಆಗೋದಿಲ್ಲ.